ಒರಿಯೋಡು ಒರಿಜಿನ್ ಐಕೆ ತುಳು ಭಾಷೆ ಪಾತಿರ್ಲೆ ಜೋಕುಲ್ದ ಇಜಿನ ಮೊರಡಿನ ತಿಗಡು ಮರ್ಯಾದೆ ಹೋಗ್ಕೊಂಡು ಪಾಪ ಇಂಟರ್ನ್ಯಾಷನಲ್ ಶಾಲೆಗೆ ಹೋಗ್ಪುನ ಪೊಣ್ಣು ಅಲ್ಲಿಗೆ ಇಂಗ್ಲಿಷ್ ಭಾಷೆ ನೋಡು ಸಂಸ್ಕೃತ ಶ್ಲೋಕ ಬರೆದು ಬರ್ತೇವೆ. ಶ್ಲೋಕ ಮಾತ್ರ ಭಾರಿ ಎಡ್ಡೆ ಶ್ಲೋಕವು ಮಾತೆರ್ಲ ಕೇನುಡು ಆ ಶ್ಲೋಕ. ಆ ಶ್ಲೋಕದ ಅರ್ಥ ಕೇಣಂದಾಂಡ ಆತ ಎಡ್ಡೆ ಉಂಡು. ವಜ್ರಾದಪಿ ಕಠೋರಾಣಿ ಮೃದುನಿ ಕುಸುಮಾದಪಿ. ನಿಕ್ಕ ಬಂಗ ಬತ್ತನದಾಂಡ ನಿನ್ನ ಮನಸ್ಸನ್ನು ವಜ್ರದಾತ ಗಟ್ಟಿ ಮಲ್ತೊಲ್ಲ ಆತ್ಮಹತ್ಯೆ ಮಲ್ಪರೆ ಬೋಡ್ಚಿ. ಮೃದುನಿ ಕುಸುಮಾದಪಿ ಬಂಗದಕ್ಲೆನ ತೂನಗ ನಿನ್ನ ಮನಸ್ಸು ಪೂತ ಎಸಳದ ಲೆಕ್ಕ ಮೃದು ಅವಳು. ಬಂಗ ಬಣ್ಣಗ ವಜ್ರದಾತ ಗಟ್ಟಿಯಾವಡು, ಬಂಗದಕ್ಲೆನ ತೂನಗ ಪೂತ ಎಸಳದಾತ ಮೆತ್ತೆನ ಅವಳು. ಪಾಪ ಅಲೆ ಗೊತ್ತಿ ಜಾಲ್ ಬತ್ತು ಇಂಗ್ಲಿಷ್ ಭಾಷಣ ಸುರು ಮಲ್ತಲಿ. I respect all the uh, dignitaries on the dais and uh, I respect all the audience for assembled here. I start my speech by telling a Sanskrit sloka. Vajradapi Kutrani Murduni Kusumanappi. ಶ್ಲೋಕ ಬರೇನ ಆಯ್ತಂಡ ಪೊಟ್ಟುಗು ವೆಲುಗಲಾಗಿದ್ವಿ. ವಜ್ರಾದಪಿ ಕಠೋರಾಣಿ ಮೃದೂನಿ ಕುಸುಮಾದಪಿ ಪೋದು ವಜ್ರದಪಿ ಕುಟ್ರಾಣಿ ಮೃದುನಿ ಕುಸುಮಣಪಿ ಮೃದು ಅಂಡದಾಣೆ ಲೂಸಾಂಡ ನಂಕದಾಣೆಪ್ಪ. ಐಕ್ ಪಣ್ಪುಣೆ ಮೀಡಿಯಂದ ಪಿರವಡೆ ಬಲ್ತದ ಕೆರೊಡ್ಚಿ ಸಂಸ್ಕೃತ ತುಳುಟು ಪುರ ಎಡ್ಡೆ ಎಡ್ಡೆ ಅಂತ ವಿಷಯ ಉಂಡು. ಮೀಡಿಯಂ ಇಪ್ಪುಣೆ ಸಮ್ಮಾನಗೆ ಅವು ಪ್ರೆಸ್ಟೀಜ್ ಗತ್ತು. ಐಕ್ ಆ ಎಲ್ಲೆಡೆ ಆನಮಣ್ಣ ಐಕ್ ನಮ್ಮ ತುಳುನಾಡು ಪಣ್ಪುಣಂಚಿನ ಶ್ರೇಷ್ಠ ಅಂದ್ ಪಣ್ಪು. ಶಬ್ದ ಸ್ಪರ್ಶ ರೂಪ ರಸ ಗಂಧದ ಮೂಲಕ ಜೋಕ್ಲೇನ್ ಮಲ್ಲ ಅನ್ಪುಲೇನ್ ಇಮಿ ಬೈತದ ಶಿಕ್ಷಣ ಎಂಕಲ್ಪುರ ಎಲ್ಲಿ ಪುನಗ ಒತ್ತಡ ಇತ್ತಲ್ಲ. ಒಂದನೇ ಪುಲ್ಕೇಸಿ ದಂಡೆತ್ತಿ ಬಂದಾಗ ಎರಡನೇ ಪುಲ್ಕೇಸಿ ಕುಂಡೆತ್ತಿ ಹೋದ ಐನು ಮಾರ್ಕ್. ಎನ್ನ ಕ್ಲಾಸ್ ಒಂಜಿ ಸಂಪತ್ತು ಇತ್ತಿ ಪುಣ್ಯಾತ್ಮೆ ಮನುಷ್ಯನ ಜೀರ್ಣಾಂಗದ ಚಿತ್ರ ಬಿಡಿಸಿ ಭಾಗ ಹೆಸರಿಸಿ ಮೋಣೆ ಮೂಳಿತಂಡ ಗುದದ್ವಾರ ಅವಳು ಪಂಡ ಪೇಪರ್ ಆಳಯರ ಬಳ್ಳಿಂದ ಹೋಯ್ತು ಒಂದು ಪೋಪುಣೆ ಐಟೊಂಜಿ ಏಳೆನ್ಮ ಜನತ್ತ ಕರ್ಲಿ ಮಾಸಿಂಚ ತೂಪುಣೆ. ಮುಂದೆ ಒಂದು ದಿನ ಬರ್ತದೆ ಆ ಸಂಪತ್ತು, ಹೀಗೇ ಪ್ಲಂಬಿಂಗ್ ಮಾಡಿ ಪಿಟ್ಟಿಗೆ ಜಾಯಿನ್ ಮಾಡ್ಲಿಕ್ಕೆ ಇರ್ತದೆ ರೈಟ್ ಅನ್ನೋದು.
ಇತ್ತೆ ಇಂಚಿನ ಒತ್ತಡ ಓದೇವರೆ ಏನನ್ನು ಮಾರ್ಕೆಡ್ದವರ ಯಾನಿನಿ ವೇದಿಕೆಗೆ ಬತ್ತನೆ ಎಂಕ ಪತ್ತನೇ ಕ್ಲಾಸ್ದ ಪರೀಕ್ಷೆಡು ಪ್ರಿಪರೇಟರಿ ಪರೀಕ್ಷೆಡು ಗಣಿತಡು ನೂದೆಟ್ಟು ನಾಲ್ಕು ಶತದಡ್ಡೆ ಅನ್ ಇಣಿಕ್ಲದಡ್ಡೆ ಎರಡರಿಂದ ಎರಡು ಕಲೀಲಿ, ಎರಡರಿಂದ ಎರಡು ಕಲಿ, ಎರಡರಿಂದ ಎರಡು ಕಲಿ ಎಂಕ ಲಾಸ್ಟ್ಗೆ ಟೀಚರ್ ಬಂದಿರ ಎರಡು ದೋಸೆ ಬಡಿಸಿದ್ದೇನೆ ವಿಠಲ, ಎರಡು ದೋಸೆ ಸಹ ಮುಗಿಸಿದಿ ಅಂತ ಉಳಿತೇಳು ಆರ್ಗೆರೆ ಪುಣೆ ಸೊನ್ನೆ ಅನ್ಪೆ ಅಂದ್ ಏನ್ ಮಣ್ಪುಣೆ ಚಟ್ನಿ ಎಂಕ ಗಣಿತ ಪೂಜೆ ದೇವಂಡ ಗಣಿತ ಡೆಟ್ಟು ಹುಷಾರಿತ್ತಿನಕ್ಲೆಗೆ ಅವು ಎಂಚ ಮಲ್ಪೇರ ಲೆಕ್ಕ ದೇವೇರೆ ಮೂಜಿನಾಲು ಪುಟ ಅದು ತಿರ್ತೊಂಜೆಲ್ಲಿಯ ಉತ್ತರ ಪಂಡ ಇಟಿ ಪುಣ್ಯ ಕಂಡು ಇಡಿ. ಹತ್ತು ಮಾವಿನ ಹಣ್ಣು ಕೊಟ್ಟಿದ್ದಾರೆ, ಎರಡು ರಮೇಶನಿಗೆ, ನಾಲ್ಕು ದಿನೇಶನಿಗೆ ಕೊಟ್ಟಿ ಎಷ್ಟುಂಟು ಅಂತ ಕೇಳು. ಕುಕ್ಕೂರ್ ಬುಜೇರು ಎಂಕ ಅಲ್ಪಾಡ್ದು ಕೋಪ ಸುರುಕು ಕುಕ್ಕು ಕೊರ್ಲಿ ಎಂಕ ತಿಂದದು ಒರಿಜಿನಲ್ ರಮೇಶ ಗುರುಕುಲ ಪಕ್ಕಡೆ ಎನ್ನೋಣ ಅಂಚ ಎಂಕ ಆಪುಜಿ. ಬಸ್ಸು ಬೀಚ್ ರೋಡಿಂದ ಇಲ್ಲಿಗೆ ಕಾರವಾರಕ್ಕೆ ಹೋಗ್ಲಿಕ್ಕೆ ಏಳು ಗಂಟೆ ಬೇಕಾದ್ರೆ ಅದೇ ಸ್ಪೀಡಿನಲ್ಲಿ ಬಸ್ಸು ಕಾರವಾರದಿಂದ ಗೋಕರ್ಣಕ್ಕೆ ಹೋಗ್ಲಿಕ್ಕೆ ಎಷ್ಟೊತ್ತು ಕಂಡು ಹಿಡಿ. ಎಂಕ ಅವತ್ತಿಕ್ ಭಟ್ಕಲಾಡ ಪಂಚರಾಂಡದಾಯ್ತು ಅನ್ಕೊಂಡೆ ಅಂಚೆ ಅದು ಎಂಕ ಗಣಿತ ಅಂಚೆ ಅದು ಮಾರ್ಕೆಟ್ ಒಂಜೆಟ್ಟೆ ಜೋಕ್ಲಿನ ಅಳತೆ ಮಾಡ್ತಾರೆ ಪೋಡ್ಚಿ ಅನ್ಕೊಂಡೆ. ಐಕೆ ಶಬ್ದ ಪುಟ್ಟಿ ಬೆಟ್ಟಕ್ಕೆ ಬಾಲೆ ಸುರೂಕಕ್ಕೆ ಎಣ್ಣೆ ಶಬ್ದ ಅಂದ ಆತದುಲ್ಲ ಇಲ್ಲ ಅಲ್ಲ ಬಾಲೆ ಬುಲ್ತಿ ಜಿಂದಾಂಡ ಬಾಕಿದ ಹಿರಿಯಾಕ್ಲು ಪೂರ ಒಳ್ಳೆ ಮಸ್ತ್ ಹಿರಿಯಾಕ್ಲು ಪೂರ ಒಳ್ಳೆ ಮುರು ದಾತಂಡ ಬೊಟ್ಟುದು ಬುಲ್ಪುಲೆ ಬುಲ್ಪುಲೆ ಬುಲ್ಪಾಡ ಬಾಲೆ ಬುಲ್ಪಾಡ ಬಣಂತ ಬಾಲೆ ಗೊಂಜಿಲ ಗೊತ್ತಜ್ಜಿ ಶಬ್ದ. ಹಿರಿಯರಿಗೆ ಸಮಾಧಾನ ಸಿಗ್ಬೇಕಾದ್ರೆ ದೇಗುಲ, ಮಗುವಿಗೆ ಸಮಾಧಾನ ಸಿಗ್ಬೇಕಾದ್ರೆ ಜೋಗುಲ. ವಾ ಇಲ್ಲ ಪೂರ ಆಜಿ ವರ್ಷದ ಎಲ್ಲಿಯ ಜೋಕುಲು ಉಲ್ಲೇರ ದಯಮಲ್ತದು ಬೊಲ್ಪುಗು ಯೂಟ್ಯೂಬ್ಡು ಆಂಡ ಬಂಜಿನ ಬಂಜಿ ದೊಲೈ ಬಾಲ ಇಪ್ಪು ನಗನೆ ಜೀವಂತ ಉದಾಹರಣೆ ಪನ್ಪೆ. ಒಂಜಿ ದಿಕ್ಕಡೆ ಕಾರ್ಯಕ್ರಮ ಆದಿಂಗ್ಲು ಚರ್ಮುರಿ ತಿನ್ಯರ ಪೋಯ ಚರ್ಮುರಿ ಅಂಗಡಿದಾರ ಪನ್ಪೇರು ಆರು ಗಟ್ಟಡ್ದು ಬೈದಿನಾರು ಸರ್ ನನ್ನ ಮಗ ಈಗ ಯಕ್ಷಗಾನದಲ್ಲಿ ವೇಷ ಮಾಡ್ತಾನೆ ಸರ್, ಭಾರಿ ಒಳ್ಳೆ. ಅಲ್ಲ ನಿಮ್ಮ ಕಡೆ ಯಕ್ಷಗಾನ ಇಲ್ಲ ಅಲ್ಲ ಮಂಡೆ ಅಲ್ಲ ಸರ್, ನನ್ನ ಮಗ ಹೊಟ್ಟೆಯಲ್ಲಿರುವಾಗ ನಾನು ಪ್ರತಿ ಯಕ್ಷಗಾನದ ಹತ್ರ ಹೋಗಿ ಚರ್ಮುರಿ ಅಂಗಡಿ ಇಡ್ತಾ ಇದ್ದೆ ಸರ್. ಹುಟ್ಟಿದ ಕೂಡಲೇ ನನ್ನ ಮಗನಿಗೆ ಅದು ಹೇಗೆ ಯಕ್ಷಗಾನ ಬಂದಿದೆ ಅಂತ ಗೊತ್ತಿಲ್ಲ, ಒಳ್ಳೆ ಸ್ಟೆಪ್ ಆಗ್ತಾನೆ ಸರ್. ಗರ್ಭ ಸಂಸ್ಕಾರದ ಪ್ರಾರಂಭ ಆಪುಂಡು ಸಂಸ್ಕಾರ ಪನ್ಪುಡಂಚಿನ ಆಕೆ ಎಲ್ಲೇ ಜೋಗ್ ಬಲ್ಪುಗು ಯೂಟ್ಯೂಬ್ ಪೂರ ಎಡೆಡ್ಡೆ ಭಜನ್ ಸಿತ್ತನ ಪಾಡ್ಲೆ ಎಡ್ಡೆ ಶಬ್ದ ಐಟ್ಲ ನಮ್ಮ ತುಳುನಾಡೆಂಚಗೆ.
ತುಳಸಿದ ಕಟ್ಟೆಗೆ ಸುತ್ತದು ಮುತ್ತೈಸಿ ನಿನೆದೀದು ಬತ್ತಲೆ ಕೈ ಮುಗಿದು. ತುಳಸಿದ ಕಟ್ಟೆಗೆ ಸುತ್ತದು ಮುತ್ತೈಸಿ ನಿನೆದೀದು ಬತ್ತಲೆ ಕೈ ಮುಗಿದು. ಪುಲಿ ಪುನ ಬಾಲೆನ ನುಪ್ಪಾದ ಮಾನಾದು, ಪುಲಿ ಪುನ ಬಾಲೆನ ನುಪ್ಪಾದ ಮಾನಾದು, ತೊಟ್ಟಿಲೆಡೊಚ್ಚಲು ಜೋ ಪಂಡುದು.
ತೊಟ್ಟಿಲಿಡೊಚ್ಚಲು ಜೋ ಪಂಡಿದು ದೂರದ ಕಡಲು ಚೆಂಬುದ ಬಟ್ಟಲು ಮುರ್ಮುಂಡು ತೂಯರೆ ವಾ ಪೊರ್ಲು. ಪಾರು ಪಕ್ಕೀಲು ಕಾರಿನ ಸೇಯರೆ ತರ್ಕೊಂಡು ಬಲ್ಪುದ ಪಗೆಲರಳು ಜೋ ಜೋ ಬಾಲೆ ಜೋ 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 ಜೋ
ಐತೆ ಬೂರ್ಬಿ ಪಂಡೆಮ್ಮ ಅಣಮನೆ ಟೈಸನ್ ಕೋರಿ ತಿಂದು ಉಂಡೆ ರಡ್ಡು ತಿಂದಾನೆ. ಹಾಗೆ ಜೋ ಜೋ ರಡ್ ಸರ್ತಿ ಬಣ್ಣ. ಪ್ರಾಕೃತಿಕವಾದ ಪ್ರಕೃತಿ ನಾಶ ಆಂಡೈತೆ. ಪ್ರಾಕೃತಿಕ ವಿಕೋಪ ಓಡೆ ಪೂರ ಎಂಚೆಂಚಿನ ಬರೋದು ನಂಗೆ ಕಣ್ಣುಗೆ ತೋಜೊಂದು. ಪ್ರಕೃತಿ ಮುನಿದರೆ ಎಂಕ್ಲೆಡ್ದು ಆಯ್ತಾ ಮಲ್ಪಲೆಕಲ್ಲ ಅಜ್ಜಿ. ಪೂರ ಭೂಮಿ ಸರಿತನ ಮಾತ್ರ ನಮ್ಮ ಸರ್ವೆ ನಂಬರ್ ಅಲ್ಲ ಆರ್ ಟಿ ಸಿ ಇಲ್ಲ. ಭೂಮಿಯ ಅಡಿಮೆ ಎಲ್ಲ ಅಣ್ಣದ ಅಂಡ ಪಕ್ಕ ಸರ್ವೆ ಕಾಲನ್ನು ನಾಡ್ಯಾರ ಓಡೆ ಹೋಗ್ಬಿಡು. ಅದಕ್ಕೋಸ್ಕರ ಅವು ನಮ್ಮ ಸಾಧ್ಯತೆ ನಮ್ಮ ದೈವ ದೇವರ ನಡೆದವರ ಅಗೋಚರ ಶಕ್ತಿ. ಐಕೆ ದೇವರ ಬಾಲ್ಯನ ದಯ ಕೊರ್ತೇರೆ, ಯೌವನನ ದಯ ಕೊರ್ತೇರೆ, ಗೃಹಸ್ಥಾಶ್ರಮನ ದಯ ಕೊರ್ತೇರೆ. ಬಣ್ಣದ ನಣತ ಜೋಕ್ಲೆಗೆ ಅರ್ಥ ಅವಡು ಬಾಲ್ಯ ಕೊರ್ನೆ ನಿನ್ನ ಬಾಲ ಲೀಲೆ ನನಬು ತೋಜ್ಪಾದ ನಿನ್ನ ಅಪ್ಪ ಅಮ್ಮಗೆ ಸಂತೋಷ ಕೊರ್ಲ. ದಯ ಪಂಡ ಕಡೆ ಕಾನಗ ಈ ಬದುಕು ಬಂದ ಧೈರ್ಯಜ್ಜಿ, ಅಪ್ಪ ಅಮ್ಮ ಬದುಕು ಬೇರೆ ಧೈರ್ಯಜ್ಜಿ. ಅದಕ್ಕೋಸ್ಕರ ಬಾಲ್ಯನ ಪೊರುಳುಡೆ ನಿನ್ನ ತೂಲೆ ಒಂಜಿ ಅಪ್ಪೆ ಬಾಲನ ಇಲ್ಲಡೆ ಬುಡ್ದು ಬೇಲೆಗೆ ಬೋದಿತ್ತೇರ್ನ ಬಸ್ಸುಡು ಏತ್ ರಶ್ ಇತ್ತಲ್ಲ ಮೊಟ್ಟಿಗಲ್ಡು ನೇಲೊಂದಣ್ಲ ಬರ್ಪೇರ್ದಾಯೆ ಎನ್ನ ಬಾಲೆ ಇಲ್ಲ ಉಂಟು. ಅಂಡ್ ಅವೇ ಅಪ್ಪೆ ಜೆತ್ತಿನವಳನಗ ಜೋಕುಲು ಅವೇ ಸ್ಪೀಡ್ ಇಲ್ಲಡೆ ಪೋಪನ ಪಣ್ಪುಣಂಚಿನ ಪರಿಸ್ಥಿತಿ ಪುಣೇನಿ. ಐಕ್ ಆ ಬಾಲಲೀಲೆನ ತೋಜ್ಬಾದು ನಿನ್ನ ಅಪ್ಪ ಅಮ್ಮಗ ಸಂತೋಷ ಕೊರ್ಲ. ಜವನಾಟಿಗೆ ಕೊರ್ನೆ ಬದುಕು ಕಟ್ಟೋಣ್ಯರೆ ಒಂಜಿ ಬೇಲೆ ನಾಡ್ಲ, ಬೇಲೆ ನಾಡ್ದು ಸಂಪಾದನೆ ಮಲ್ಪು, ಸಂಪಾದನೆ ಮಲ್ತನ ದುಡ್ಡು ಪೊರ್ಲುಡೆ ಒಂಜಿ ಇಲ್ಲು ಕಟ್ಟು, ನಿಕ್ ಬೋಡೈನ ವಾಹನ ದೆತೋನು ಅಪ್ಪ ಅಮ್ಮನ ಒಂಜಿ ಇಲ್ಲಲ್ ಕುಲ್ಲುದು ಪೊರ್ಲುಡೆ ತೂವನ್ಲ ಆಪುಣು ದಾಂಡ ಜವನಾಟಿಗೆಡು ವೇದಿಕೆಗೆ ಲೆತ್ತದು ಉಂತುದು ಮಾಲೆ ಪಾಡಿನ ಬೇಲೆ ಮಲ್ಪೊಡತ್ತಂದೆ ಪ್ರೀತಿ ಪ್ರೇಮದ ಪಿರಾವಡೆ ಪೋದು, ಡ್ರಗ್ಸ್ ಗಾಂಜದ ಪಿರಾವಡೆ ಪೋದು, ರೌಡಿಸಮ್ದ ಪಿರಾವಡೆ ಪೋದು, ಕೊಲೆ ಸುಲಿಗೆ ಮಲ್ತದು ಜೆತ್ತನವಳು ಮಾಲೆ ಪಾಡು ನಂಚಿನ ಬೇಲೆನು ವಾ ಇಲ್ಲಲ್ದ ಜವನೆರ್ಲ ಜವಂದೆಲ್ಲ ಮಲ್ಪೆರವಲ್ಲಿ. ಐಕ್ ದೇವೇರು ಜವನಾಟಿಗೆ ಕೊರ್ನಿ. ನಮ್ಮ ಜವನಾಟಿಗೆ ಪೋಪಣಕ್ಕೆ ಮಲ್ತನಂಚಿನ ಕೆಲವು ತಪ್ಪುಲು ನೆಕ್ಸ್ಟ್ ಮದುವೆ ಆದ ಗೃಹಸ್ಥಾಶ್ರಮಕ್ಕೆ ಪೋನಾಗ ನೆತ್ತು ಮದ್ಮೆ ನಡೆದ ಬೊಕ್ಕದ ಆಶ್ರಮ ಗೃಹಸ್ಥಾಶ್ರಮಕ್ಕೆ ನಮ್ಮ ಪೋನಾಗ ಕೆಲವು ಸರ್ತಿ ಮಲ್ಲ ತಪ್ಪು ಮಲ್ತೊಂಡು ಮದ್ಮೆ ಪೆಟ್ಟಿಗೆ ಕಂಡನಿ ಗೋಡೆ ದಿನಲೆತ್ತಿಗೆ ಎಂಡೆ ಬೇಜಾರಲ್ಪೆರಲ್ಲಿ ನಿಕ್ ಮದ್ಮೆಗೆ ದುಂಬು ಏತ್ ಬಾಯ್ ಫ್ರೆಂಡ್ ನಕಲಿತ್ತೀರು ಸೀದಲ್ಲಕ್ಕೊಂದು ಉಳಾಯಿ ಪೋಯಲ್ಲ ಒಂಜಿ ಕವರ್ ಕೊಣತು ಕೊರಿಯಲ್ಲ. ಈ ಕವರ್ ಏತ್ ಅರಿ ಉಂಡು ಆತ ಫ್ರೆಂಡ್ ನಕಲಿತ್ತೀರು ಕುಡ್ತಿ ಕುಡುಪುಣಗ ನಾಲರಿ ನಾಲೆ ನಾಲೆ ಅವು ಮಲ್ಲ ಎಂಜಿನ ಕಾಮನ್ ಈರೆಗೇನ್ ಮಾಂಡ ನಾಳೆ ನಾ ಮಂಡ್ಯ ಜೀವನ ಪಿರ ಕವರ್ ಬಿಡ್ಪಾತುನಾಗ ಇರ್ನೂರು ರೂಪಾಯಿ ಅಂಡೆ ಅಂದೆ ಎಂದು ಇರ್ನೂರು ಎಂಚಿನ ಎಣ್ಣೆ ಅವು ನಾಲ್ಕಿಲ್ಲ ಅರಿ ಮಾರಿ ಎಮರಾಣಿ ಉಂಡಲ್ಲಿ ಆಂಡೇತು ಬಾಯ್ ಫ್ರೆಂಡ್ ಸ್ವಾಮಿ ಬೊಕ್ಕ ವಿಚ್ಛೇದನ ಒಂದೇ ಗುಲ್ಲು. ಇನ್ನು ದಾಂಪತ್ಯ ಜೀವನಡು ಬಿರುಕು ಬರಿಯರೆ ಕಾರಣನೇ ಇಂದು ಹೆಚ್ಚಿನ ಬಂಡ ಕೆಲವು ಸರ್ತಿ ಜವನಾಟಿಕೆ ನಮ್ಮ ಮಲ್ತನಂಚಿನ ತಪ್ಪು ಅಂಚಾದು ಮದುಮೆಗ ಪೋಪಣ ನಿರ್ಧಾರ ಲಜ್ಜೆ ಮದುರೆಂಗಿ ಯಾವತ್ತೇ ಮದುಮಗಳು ನಾಪತ್ತೆ, ಮದುವೆ ಯಾವತ್ತು ಬೆಳಿಗ್ಗೆ ನಾಪತ್ತೆ, ಒಂಜಿ ಸಾರ ಹೋಳಿಗೆ ರೆಡಿ ಆತಲು ಆ ತಡಪೆನ್ ತುಂಬೊಂದಾಂಡ್ಲ ಬಳಿ ಪೋಲಿಯೇ ದೇವರೇ. ಅವೇ ಹೋಳಿಗೆ ಬತ್ತನಿಗೆ ಅಂಚಾದು ಆಲೋಚನೆ ಮಲ್ತೋ ನೋಡು ನಮ್ಮ ನನ್ನ ತಿನ್ನಿಯರ ಎಂಚಿನ ಕೊರ್ಪುಣ ಎತ್ತನಲ್ಲ ಬೊಕ್ಕ ಕೊರ್ಲೆ ಅಣ್ಣ ಅಂತೆ ಹೋಳಿಗೆ ಕೊರಿಯಂಡ ಅಡೆಗೆ ತಿಳಿಪೇ ಇರ್ಲ ಒಂದು ಬೊಕ್ಕ ಅವು ಅಂಟದ ಅಡೆಗೆ. ಐಕ್ಕೋಸ್ಕರ ಬಾಲ್ಯನ ದೈವ ದಾಯ ಕೊಡ್ತೇನೆ ಜವನಾಟಿಕೆ ನಮ್ಮ ದಯ ಮಲ್ತದ ಜವನಾಟಿಕೆನ ಹಾಳು ಮಲ್ತೊಂಡಿರ ಬಲ್ಲಿ ಬಂದ್ರು ನಮ್ಮ ಬದುಕಾಟು ಎಲ್ಲ ಏರ್ಲಜ್ಜಿ ನಮ್ಮ ಕುಟುಂಬ ಅಕಲುಲ್ಲೇರು ನಮ್ಮ ಅಕಲುಲ್ಲೇರು ಮೆಕಲುಲ್ಲೇರು ಬಣ್ಣ ಕರಿಸರ್ತಿ ಕೊರೋನಾ ಪಾಸಿಟಿವ್ ಬರ್ತದ ಜೀವ ಬೋಣಂದ ಮೂರು ಜನ ಪಿ ಪಿ ಕಿಟ್ಟು ಪಾಡ್ನಕ್ಲು ಇಲ್ಲ ಅಲ್ದಕ್ಲಿಗೆ ನೀರು ಬಿಡ್ಪುಣ ಗತಿ ಜಿ ಇರುವತ್ತೈದು ಸಾವಿರ ಮುಪ್ಪತ್ತು ಸಾವಿರ.